ಎಲ್ಲರಿಗೂ ನಮಸ್ಕಾರ. ಧರ್ಮಸ್ಥಳದೊಳಗೆ ನಡೆದಿರುವಂತಹ ಘಟನೆಗಳು ಎಂತೆಂಥವಂದ್ರ, ನಮ್ಮ ಮೂರ್ನಾಲ್ಕು ಯೂಟ್ಯೂಬರ್ಗಳನ್ನ ಹೊಡೆದಾರ. ಅವ್ರಿಗೆ ಯಾರು ಹಕ್ಕು ಕೊಟ್ಟಾರ ಅದನ್ನ? ಯಾಕೆ ಹೊಡಿಬೇಕು ಅವ್ರು? ಇದೆಲ್ಲ ಸರಿ ಇರೋದಿಲ್ಲ. ನಾವು ಧರ್ಮಸ್ಥಳಕ್ಕೆ ನುಗ್ಗಿ ಹೊಡಿತೇವಿ, ನುಗ್ಗುತ್ತೇವಿ. ಆಮೇಲೆ ಆಗೋ ಅನಾಹುತಕ್ಕೆಲ್ಲ ಪೊಲೀಸರ ಕಾರಣ. ಅಷ್ಟು ಪ್ರಭಾವಿಗಳದಾರಲ್ಲಿ. ಅವ್ರನ್ನ ಮಾತಾಡ್ಸೋದು ಬಿಟ್ಟು, ಅವ್ರನ್ನ ಎನ್ಕ್ವೈರಿ ಮಾಡೋದು ಬಿಟ್ಟು, ನಾವು ಹೋರಾಟಗಾರ ಅನ್ಸ್ಕೊಂಡೇವಿ. ನಮ್ಗೆ ಬಂದ ಕಾಸು ನೀವು ಆದ್ರ ಇದೆಲ್ಲ ಸರಿ ಇರೋದಿಲ್ಲ. ಆಮೇಲೆ ಆಗೋ ಅನಾಹುತಕ್ಕೆ ಸರ್ಕಾರ, SIT ಇವರ ಕಾರಣ. ನಮ್ಮ ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಕರೆ ಕೊಡೋರು ಅದಾರ ಈಗ ಧರ್ಮಸ್ಥಳ ಚಲೋ ಅಂತೇಳಿ. ಏನು soujanya horaat ಮಾಡ್ಕೊತ ಬಂದಾರಲ್ಲ, 2012ರಾಗಿಂದನೂ soujanya horaat ಮಾಡಕತ್ತಾರ ನಮ್ಮ ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಮತ್ತು Girish mattanna ಅವರು. ಅವ್ರಿಗೇನು ಸ್ವಲ್ಪ ಬೆಲೆ ಇಲ್ಲ. ಒಂದು ಹೆಣ್ಣು ಮಗಳಿಗಾಗಿ ಹೋರಾಟ ಮಾಡತ್ತಾರ ಅವ್ರು. ಒಂದು ಹೆಣ್ಣು ಮಗಳಿಗಾಗಿ ಹೋರಾಟ ಮಾಡತ್ತಾರ ಅವ್ರೇನು ಅವ್ರ ಮನೆಗೆ ಮಾಡಕತ್ತಾರನ್ರಿ? ಅದಕ್ಕಾಗಿ ಆ ಭೀಮ ಏನು ಹೇಳ್ಯಾನೋ, ಅವ ಎಷ್ಟು ಜಾಗ ತೋರ್ಸ್ಯಾನೋ, ಅಗಿರಿ, ಚಂದಾಗಿ ಅಗಿರಿ. ಅದನ್ನ ಇನ್ನೂ ಅಗಿಬೇಕು. ಆಳಕ್ಕೆ ಹೋಗ್ಯಾವ ಅಲ್ಲಿರೋ ಹೈನಾಗಳು, ಅಲ್ಲಿರೋ ನರಿಗಳು, ಅಲ್ಲಿರೋ ಕುರಿಗಳು, ಅಲ್ಲಿರೋ ಏನದು ಮುಂಗುಸಿಗಳು, ಅಲ್ಲಿರೋ ಕಪಿಗಳು, ಅಲ್ಲಿರೋ ಹೆಬ್ಬಾವುಗಳು, ಇವೆಲ್ಲ ಸೇರಿ 8 ಫೂಟಿನವರೆಗೂ ಆಳಕ್ಕೆ ಒಯ್ದಾವ. ಅದಕ್ಕಾಗಿ ನಾವು ಹೇಳ್ತಾ ಇರೋದು, ಚಂದಗೆ ತನಿಖೆ ಮಾಡ್ಬೇಕು, ಸರಿಯಾದ ರೀತಿಯಲ್ಲಿ ತನಿಖೆ ಆಗ್ಬೇಕು. ಆ ಪ್ರಾಣಿಗಳ ಗೂಡನ್ನು ಹುಡುಕ್ಬೇಕು. ಆ ಪ್ರಾಣಿಗಳ ತೆಗ್ಗುಗಳು ಹಿಡಿದು ವಾಸನೆ ಹಿಡ್ಕೊಂಡು ಹೋಗಿ ಆ ಪ್ರಾಣಿಗಳ ಗೂಡಿನ ಮಟ್ಟ ಹೋಗಿ ಅವುಗಳೆಲ್ಲ ಅಗಿಬೇಕು, ಚಂದಗೆ ಅಗಿಬೇಕು. ಅಕಸ್ಮಾತಾಗಿ ಆ ಪ್ರಾಣಿಗಳ, ಇನ್ನೊಂದ್ಸಲ ಹೇಳ್ದಂಗೆ ಕೇಳ್ರಿ, ಆ ಪ್ರಾಣಿಗಳ ಆ ಗೂಡಿನಲ್ಲಿ ಏನಾದರೂ ಆ ತಲೆ ಬುರುಡೆಗಳು ಸಿಕ್ಕ್ರ ಆ ಪ್ರಾಣಿಗಳನ್ನು ಅರೆಸ್ಟ್ ಮಾಡ್ಬೇಕು. ನೀವು ಆ ಪ್ರಾಣಿಗಳನ್ನು ಅರೆಸ್ಟ್ ಮಾಡ್ಬೇಕು. ಯಾಕೆ ಹೇಳಿದ್ರೆ ಆ ಪ್ರಭಾವ, ಆ ವೀರೇಂದ್ರ ಹೆಗಡೆಯವರ ಪ್ರಭಾವ ಆ ಪ್ರಾಣಿಗಳ ಮೇಲೆ ಬಿದ್ದೈತಿ. ಆ ಪ್ರಾಣಿಗಳನ್ನ ಹಿಡಿದು ಚಂದಗೆ ಡ್ರಿಲ್ ಮಾಡಿದ್ರೆ ಅವು ಗ್ಯಾರಂಟಿ ಆ ಹೆಗಡೆ ಕುಟುಂಬದ ಮತ್ತು ಧರ್ಮಸ್ಥಳದ ಹೆಸರು ಹೇಳೇ ಹೇಳ್ತಾವ. ಆ ಪ್ರಾಣಿಗಳನ್ನ ನೀವು ಸರಿಯಾಗಿ ಇನ್ವೆಸ್ಟಿಗೇಟ್ ಮಾಡ್ಬೇಕು. ಅವಾಗ ಅವರೆಲ್ಲರೂ ಒಳಗೆ ಹೊಕ್ಕಾರ. ಸಾಕ್ಷ್ಯ ನಾಶ ಮಾಡಕ ವೀರೇಂದ್ರ ಹೆಗ್ಗಡೆ ಅವ್ರಿಗೆ ಸಪೋರ್ಟ್ ಮಾಡ್ಯಾವ ಆ ಹೈನಾಗಳು, ನರಿಗಳು. ಆ ಗೂಡ್ನ್ಯಾಗ ಏನಾರ ಸಿಕ್ಕ್ರ ನೀವು ಇಮಿಡಿಯೇಟ್ ಆಗಿ ಅರೆಸ್ಟ್ ಮಾಡ್ಬೇಕು ಅವ್ರನ್ನ, ವೀರೇಂದ್ರ ಹೆಗ್ಗಡೆ ಅವ್ರನ್ನ. ಸಾಕ್ಷ್ಯ ನಾಶ ಮಾಡಕ್ ಪ್ರಯತ್ನ ಮಾಡ್ಯಾವ ಹೈನಾಗಳು ಮತ್ತ ನರಿಗಳು, ಮುಂಗುಲಿಗಳು. ಅವಕ್ಕೆಲ್ಲ ಟ್ರೈನಿಂಗ್ ಕೊಟ್ರಲ್ಲೇ. ನಮ್ಮ ಕಡೆ ಸಾಕ್ಷಿ ಐತಿ. ಒಟ್ಟ ಆ ಗುಡ್ಡ ಏನು ಬಿಡೋಂಗಿಲ್ಲ, ಆ ಗುಡ್ಡ ಏನು ಬಿಡೋಂಗಿಲ್ಲ, ಎಲ್ಲ ಗುಡ್ಡ ಅಗಿಬೇಕು. ಅಲ್ಲಿ ನೂರಲ್ಲ ಸಾವಿರಾರು ಹೆಣ ಸಿಗ್ತಾವ. ಅದಕ್ಕೆ ನಾವು ಗ್ಯಾರಂಟಿ.
ಹಿಂದೆ CID CBIದವ್ರು ಮಾಡ್ದಂಗೆ ನೀವು ಮಾಡೋ ಹಂಗಿಲ್ಲ. ಚಂದಗೆ ಹೋಗಿರಿ, ಏನು ಬಿಡಬಾರ್ದು. ಈಗ ಮತ್ತೆ 6 ಜನ ಬಂದಾರ, ಅವ್ರನ್ನೂ ಕರ್ಕೋರಿ. ಆಮೇಲೆ ಮುಂದೊಂದು 7, 8, 10 ಜನ ಬರ್ತಾರ, ಅವ್ರನ್ನೂ ಕರ್ಕೊಳ್ಳೇಬೇಕು ನೀವು. ಇಲ್ಲ ಅದಕ್ಕೊಂದು ವಿಶೇಷವಾದ SIT ಮಾಡಕ್ ಬೇಕತ್ತೇನ, ಅವ್ರನ್ನ ಕರ್ಕೋಬೇಕು ನೀವು. ಅವ್ರನ್ನ ಕರ್ಕೊಂಡ ಚಂದಗಾಗಿರಿ. ಯಾವುದೇ ಪರಿಸರ ಪ್ರೇಮಿ ಮಾತಾಡಿದ್ರು ನಾವು ನೋಡ್ಕೋತೇವೆ. ಇದೇನು ಸಾಮಾನ್ಯ ವಿಷಯ? ಸೌಜನ್ಯ ಹೋರಾಟಗಾರರು ಯಾವುದಕ್ಕಾದರೂ ರೆಡಿ ಇದ್ದೇವೆ. ಕರ್ನಾಟಕದ ಮೂಲೆ ಮೂಲೆಯಲ್ಲೂ ಸೌಜನ್ಯ ಹೋರಾಟಗಾರರು ಅದಾರ. ಸಾಕ್ಷಿ ಬೇಕಂದ್ರೆ ನಮ್ಮ ಕಡೆ ಐತಿ, ನಮ್ಮ ಕಡೆ ಸಾಕ್ಷಿ ಅದಾವ, ಬೇಕಾದಷ್ಟು ಸಾಕ್ಷಿ ಅದಾವ. ನೋಡ್ದವ್ರು ಅದಾರ, ತಗೊಂಡು ಹೋದವ್ರು ಅದಾರ, ಅದು ಎಲ್ಲಿ ನಡ್ದೈತೆ ಅನ್ನೋದು ಎಲ್ಲ ಗೊತ್ತೈತೆ ನಮಗೆ. ಹೇಳೋರು ಅದಾರ, ಹೇಳಾಕ್ ಮುಂದೆ ಬರ್ತಾರ. ಆ ಹೈನಾಗಳನ್ನ, ಆ ನರಿಗಳನ್ನ ಗೂಡೊಳಗೆ ಇಟ್ಕೊಂಡಿದ್ದ ಕರೆ ಆದ್ರೆ, ಆ ತಲೆ ಬುರುಡೆಗಳನ್ನ ಗೂಡೊಳಗೆ ಇಟ್ಕೊಂಡಿದ್ದ ಕರೆ ಆದ್ರೆ ಅವನ್ ಹಿಡಬೇಕು, ಮೊದಲು ಅವನ್ ಹಿಡಿಬೇಕು. ಆ ಪ್ರಾಣಿಗಳನ್ನ ಹಿಡಿದ ಅವ್ನ್ ಚಂದಗೆ ಡ್ರಿಲ್ ವರ್ಕ್ ಮಾಡಿದ್ರೆ ಎಲ್ಲ ಬಾಯಿ ಬಿಡ್ತಾವ ನೋಡ್ರಿ. ಇದನ್ನ ಜನರಿಗೆ ಮಾಹಿತಿ ಕೊಡೋದಕ್ಕೋಸ್ಕರ ಹೇಳಕತ್ತಾನೆ. ನಾಳೆ ನಮ್ಮೆಲ್ಲ ಯಾರು ಬ್ಲೈಮ್ ಮಾಡಬಾರ್ದಂತೇಳಿ. ನಮ್ಮ ಸಮೀರ್ MD ಬೇಕಾದಷ್ಟು ಖರ್ಚು ಮಾಡಿ, ಪಾಪ ಕೈಲಿಂದ ಖರ್ಚು ಮಾಡಿ, ಸುಮಾರು 1-1.5 ಲಕ್ಷ ಅದಕ್ಕಾಗಿ ಖರ್ಚು ಮಾಡಿ ಆ ವಿಡಿಯೋ ಮಾಡಿ ಹೇಳಿದ ಉದ್ದೇಶ ಜನರಿಗೆ ಅವೇರ್ನೆಸ್ ಬರಲಿ ಅಂತ. ಆ ಪ್ರಭಾವಿಗಳದಾರಲ್ಲ, ಅವರು ಏನು ಮಾಡಕ್ಕೆ ಹೆಸೋದಿಲ್ಲ. ಹಿಂಗಾಗಿ ಸಮೀರು ಪ್ರಭಾವವನ್ನ ಯಾವ ರೀತಿ ಬಳಸಿ ಅವ್ರ ಕೇಸುಗಳನ್ನ ಮುಚ್ಚಿ ಹಾಕ್ಯಾರು ಅನ್ನೋದನ್ನ ಸವಿಸ್ತಾರವಾಗಿ ಹೇಳ್ಯಾನ. ಆ ರಸ್ತೆಗಳನ್ನಾಗಿರಿ, ಅಲ್ಲಿ ಒಂದು ರಸ್ತೆ ಪಕ್ಕದಾಗೈತಲ್ಲ, ಚಂದಗೆ ರಸ್ತೆ ಎಲ್ಲ ಆಗಿಬೇಕು. ಜನ ಓಡಾಡ್ಲಿಕ್ಕೆ ಬರ್ಲಂಗ್ ಮಾಡಿದ್ರು ಚಿಂತಿಲ್ಲ ನಮಗ. ನಾವು ಮಾಡಕತ್ತಿದ್ದು ಹೆಣ್ಣು ಮಗಳ ಹೋರಾಟ, ಆ ಹೆಣ್ಣು ಮಗಳಿಗಾಗಿ ಹೋರಾಟ. ಅದಕ್ಕೆ ನಾನು ಸಾರ್ವಜನಿಕರ ಮಾಹಿತಿಗಾಗಿ ಇದನ್ನ ಹೇಳೇನಿ, ದಯವಿಟ್ಟು ಇದನ್ನ ಸೀರಿಯಸ್ ಆಗಿ ತಗೋರಿ ಅಂತ ಹೇಳ್ತಾ ಮಾತೆತ್ತಿದ್ರೆ ಸಾಕ್ಷಿ ಕೇಳ್ತೀರಿ. ಸಾಕ್ಷಿ ಅದಾವ ನಮ್ಮ ಕಡೆ, ಬೇಕಾದಷ್ಟು ಸಾಕ್ಷಿ ಅದಾವ. ನೋಡ್ದವ್ರು ಅದಾರ, ಸೌಜನ್ಯನ್ನ ಕಿಡ್ನಾಪ್ ಮಾಡಿದ್ದು ನೋಡ್ದವ್ರು ಅದಾರ, ಹೊತ್ಕೊಂಡು ಹೋಗೋದು ನೋಡ್ದವ್ರು ಅದಾರ, ಯಾವ ಲಾಡ್ಜ್ನಾಗ ಇದಾಗೈತೆ ಅನ್ನೋದು ನೋಡ್ದವ್ರು ಅದಾರ. ನಮ್ಮ ಕಡೆ ಸಾಕ್ಷಿ ಅದಾವ. ನೋಡ್ದವ್ರು ಹೇಳಾಕಿ ಸದ್ಯ ರೆಡಿ ಅದಾರ. ಬೇಕಾದಷ್ಟು ಜನ SIT ಅವ್ರಿಗೆ ಕಾಲ್ ಮಾಡಕತ್ತಾರ, ನಮಗೂ ಕಾಲ್ ಮಾಡಕತ್ತಾರ, ಸಿಕ್ಕಾಪಟ್ಟೆ ಜನ ಕಾಲ್ ಮಾಡಕತ್ತಾರ. ಏ ಕ್ಯಾಮ್ರಾಮನ್, ಆ ಮಟನ್ನ ಸಾಕ್ಷಿ ಐತಿ ಅಂತ ಹೇಳಿದ್ರಲ್ಲ, ಅವ್ನು ಸ್ವಲ್ಪ ಹಾಕು.
ದಾಖಲೆ ಇದೆ ನಮ್ಮ ಹತ್ರ, ಇದೇ ಮೊಬೈಲ್ ನಲ್ಲಿ ಎಲ್ಲಾ ದಾಖಲೆಗಳು ಕೂಡ ಇದೆ, ತೋರಿಸ್ತೀನಿ. ಎಲ್ಲಾ ಸಾಕ್ಷಿಗಳನ್ನ ಜನರ ಮುಂದೆ, ಮಾಧ್ಯಮದ ಮುಂದೆ ಇಟ್ಟು ಇಡೀ ರಾಜ್ಯದಲ್ಲಿ, ಇಡೀ ದೇಶದಲ್ಲಿ ಒಂದು ಕ್ರಾಂತಿಯುತವಾದಂತಹ ಚಳುವಳಿ. ನಾಳೆ ದಾಖಲೆ ಸಮೇತ 7 ಗಂಟೆಗೆ ಲೈವ್ ಅಲ್ಲೇ ಬಿಡುಗಡೆ ಮಾಡ್ತಾ ಇದ್ದೀನಿ ನಾನು. ಪ್ರಮುಖ ದಾಖಲೆಯನ್ನ ನಾಳೆ ಬಿಟ್ಟು ಇವ್ರನ್ನ ಬೆತ್ತಲೆ ಮಾಡ್ತಾ ಇದೀವಿ. ನಮ್ಮ ಹತ್ರ ಅಂತ ಹೇಳಿದ್ರೆ ಅವ್ರು ಯಾರು ಸಾಕ್ಷಿಗಳಿದ್ದಾರೆ, ಅವ್ರು ಎಲ್ಲರೂ ಕೇಳ್ತಾ ಇದ್ದಾರೆ ನಮಗೆ, ನಾವು ರೆಡಿ ಇದ್ದೇವೆ.
ನಮ್ಮನ್ನು ಕರ್ಕೊಂಡು ಹೋಗಿ ನ್ಯಾಯಾಲಯಕ್ಕೆ, ಪೊಲೀಸರ ಮುಂದೆ ಕರ್ಕೊಂಡು ಹೋಗಿ ಯಾವ ರೀತಿ ಅತ್ಯಾಚಾರ ಆಯ್ತು ಅನ್ನೋದು ನಾವು ಹೇಳ್ತೀವಿ. ನೊಂದವರೇ ನಮಗ್ ಕೇಳ್ಕೊಳ್ತಾ ಇದ್ದಾರೆ.
ಇಲ್ಲಿವರೆಗೆ ನಾವು ಹೇಳಿದ್ದು ಬರೀ 10%. ದಾಖಲೆ ಸಾಕ್ಷಿಗಳನ್ನ ಕೊಡದೆ ಹೋದ್ರೆ ಫಸ್ಟ್ ನನ್ನನ್ನು ಅರೆಸ್ಟ್ ಮಾಡಿ ಅಂತ ಸರ್ಕಾರ ಕೇಳ್ತಾ ಇದ್ದೀನಿ ನಾನು.
ನಾನು ತರುವಂತ ಏನು ವಿಟ್ನೆಸ್ ಇದ್ದಾರೆ ಅವ್ರಿಗೆ ಪೊಲೀಸ್ ಪ್ರೊಟೆಕ್ಷನ್ ಕೊಡಬೇಕು. ಸಾಕ್ಷಿ ತೋರಿಸ್ಬೇಕಾದ್ರೆ ಎಲ್ಲಾ ಟಿವಿ ಚಾನೆಲ್ ಮಾಧ್ಯಮಗಳು ಇರಬೇಕು, ಸಿನ್ಸಿಯರ್ ಪೊಲೀಸ್ ಆಫೀಸರ್ಸ್ ಇರಬೇಕು, ಆಫೀಸರ್ಸ್ ಇರಬೇಕು. ಕರೆಸ್ರಿ, ಇವತ್ತೇ ತೋರಿಸ್ತೇನೆ.
ನಾವು ಇಷ್ಟೊಂದು ಹೇಳ್ತಾ ಇದೀವಿ ಅಂತ ಹೇಳಿದ್ರೆ ನಮ್ಮ ಹತ್ರ ಏನಾದ್ರೂ ಇರ್ಬೇಕಲ್ಲಪ್ಪ. ನಮ್ಮ ಹತ್ರ ಏನೋ ಇದೆ ಒಂದು.
ಹಾ, ಸಾಕ್ಷಿ ಅಂತೂ ಅದಾವ ನಮ್ಮ ಕಡೆ, ತೋರ್ಸಿದ್ರಲ್ಲಿ ನೀವು ಸಾಕ್ಷಿ ಅದಾವ ಅಂತೇಳಿ. ಆ ಪ್ರಭಾವಿಗಳನ್ನ ಜೈಲಿಗೆ ಕಳ್ಸಾಕ ಬರೀ 3 ನಿಮಿಷದ ವಿಡಿಯೋ ಸಾಕ್ಷಿ ಸಾಕು ನಮಗ. ಮಾಡ್ತೇವೆ ಅದನ್ನ ನಾವು. ನಾವು ಒಬ್ರದಾವ ಅಂತ ತಿಳ್ಕೊಂಡ್ರೆ ನೀವು Mahesh Shetty timarody ಅವರು ಮತ್ತು ಮಟ್ಟಣ್ಣ ಅಷ್ಟದಾರ ಅಂತ ತಿಳ್ಕೊಂಡ್ರೆ ನೀವು, ಅವ್ರ ಹಿಂದೆ ಸಾಕಷ್ಟು ಜನ ಅದಾರ. ಇದನ್ನ ಹೇಳಕ ನಾ ಲೈವ್ ಬಂದನೀಗ. ನೀವೆಲ್ಲರ ಅವ್ರು ಅಷ್ಟ ಅದಾರು, ಅವ್ರನ್ನ ಏನ್ ಬೇಕಾದ್ ಮಾಡ್ಕೋತಾನ ಅಂತೇಳಿ ತಿಳ್ಕೊಂಡಿದ್ರ ಅದು ನಿಮ್ಮ ತಪ್ಪು ಕಲ್ಪನೆ. ಅವ್ರ ಹಿಂದೆ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ 2017ರಲ್ಲಿ ಜಿಲ್ಲಾಧಿಕಾರಿ ಆಗಿದ್ದ ಶಶಿಕುಮಾರ್ ಸಿಂಥೇಲ್ ಅವರು ಅದಾರ. ಅವ್ರು ತಮಿಳ್ನಾಡಾಗ ಅದಾರ. ಅವ್ರು ಅಲ್ಲಿಂದ ಲೀಡ್ ಮಾಡಕತ್ತಾರ. ಅವ್ರ ಒಬ್ರ ಅದಾರ ಅಂತ ಮಾಡಿರಿ ನೀವು? ಯಾರು ಹೇಳಿದ್ರೆ ನಿಮ್ಗೆ ಒಬ್ರ ಅದಾರ ಅಂತೇಳಿ? ನಮ್ಮ ಮಹೇಶಣ್ಣನ ಹಿಂದ, ನಮ್ಮ ಮಟ್ಟಣ್ಣನ ಹಿಂದ ಯಾರದಾರ ಅಂತ ಮಾಡ್ರಿ? ಮತ್ತ ಭೀಮಾ ಏನು ಸುಮ್ಮನೆ ಬಂದಾನ ಅಂತ ಮಾಡ್ರೇನ್ರಿ ನೀವು? ಅವನ ಹಿಂದ ದೊಡ್ಡ ವಕೀಲ್ ತಂಡನ ಐತಿ, ದೊಡ್ಡ ದೊಡ್ಡವರೆಲ್ಲ ಅದಾರ. ಮತ್ ಸಿದ್ದರಾಮಯ್ಯನವ್ರ ಮೊದಲ ಎತ್ತಿ ಐತಿ ಅಂತ ಕೊಟ್ಟಿಗೆ ಕಟ್ಟಕತ್ತಿ ಅಂತ ಕೇಳಿದ್ರ. ಅಂತವ್ರ ತರಾತರಿ ಒಳಗೆ SIT ಯಾಕೆ ಮಾಡಿದ್ರ? ಅದಕ್ಕೆ ಅದನ್ನ ಹೇಳಾಕಂತೇಳಿ ಲೈವ್ ಬಂದನ್ನ ಈಗ. 2017ರಾಗ ಶಶಿಕುಮಾರ್ ಸಿಂತೇಲ್ ಅವ್ರು ಅನ್ನೋರು ದಕ್ಷಿಣ ಕನ್ನಡ ಜಿಲ್ಲೆ ಒಳಗೆ DC ಆಗಿದ್ರು. ಅವ್ರು 2019ಕ್ಕೆ ರಾಜೀನಾಮೆ ಕೊಟ್ಟು ತಮಿಳ್ನಾಡಿಗೆ ಹೋದ್ರ. ದಕ್ಷಿಣ ಕನ್ನಡ ಜಿಲ್ಲೆ ಒಳಗೆ ಅವರು ಅಧಿಕಾರಿ ಆಗಿದ್ದಾಗ ಅವ್ರಿಗೆ ಎಡಪಂಥೀಯರ ಸಂಪರ್ಕ ಭಾಳ ಇತ್ತು. ಈ ಬಿಜೆಪಿನ RSSನ ವಿರೋಧ ಮಾಡ್ತಿದ್ರು, ಅಲ್ಲಿ ಇದ್ದಾಗ ವಿರೋಧ ಮಾಡ್ತಿದ್ರು ಅವ್ರು.
ಭಾರತ ದೇಶದನ್ನು ಒಪ್ಪದೇ ಇರುವ ಜನ ಇದಾರಲ್ಲ, ಅವರೇ RSS. ಹಂಗ ಹೇಗಾದ್ರೆ ಒಂದು ಶುದ್ಧ ದೇಶ ದ್ರೋಹಿಗಳಂದ್ರೆ ಅದು RSS. ಹಾಗಾಗಿ ಭಾರತ ದೇಶವನ್ನು ನಂಬುವವರು ನಾವು ಗೆಲ್ಲಲಿಕ್ಕಿದ್ದೀವಾ ಇಲ್ಲ ದೇಶ ದ್ರೋಹಿಗಳು ಗೆಲ್ಲಲಿಕ್ಕಿದ್ದಾರಾ ಅಂತ ನಾವು ನೋಡ್ಬೇಕಾಗ್ತದೆ.
ಅವರು ತಮಿಳ್ನಾಡಿಗೆ ಹೋಗಿ ಕಾಂಗ್ರೆಸ್ ಸೇರಿದ್ರ. ಈ ಕಾಂಗ್ರೆಸ್ MP ಅದಾರ ಅವರು. ರಾಹುಲ್ ಗಾಂಧಿಗೆ ಮತ್ತು ಹೈಕಮಾಂಡ್ಗೆ ಹೇಳಿ SIT ರಚನೆ ಮಾಡಕ ಸಿದ್ದರಾಮಯ್ಯನ ಮೇಲೆ ಒತ್ತಡ ತಂದ್ರ. ಇದೇನು ಸಾಮಾನ್ಯ ವಿಷಯ ಅಂತ ಮಾಡ್ರಿ ನೀವು? ಮತ್ತ ಈಗ ನಮ್ ಕೂಡ ಜಗ್ಗಷ್ಟು ಜನ ಅದಾರ, ಒಬ್ರ ಇಬ್ರ ಇಲ್ಲ. ಆ ಸಮೀರಿಗೆ ಹೇಳ್ತೀರಿ, ಅವನ ಧರ್ಮದಾಗ ಬೇಕಾದಷ್ಟು ಕೊಲೆ ಅತ್ಯಾಚಾರ ನಡೆದವು, ಅವಕ್ರ ಬಗ್ಗೆ ವಿಡಿಯೋ ಮಾಡು ಅಂತ ಹೇಳ್ತೀರಿ.
ಅಷ್ಟೇ ಅನ್ಯಾಯ. ಆ ಅಮಾಯಕ ಹೆಣ್ಣು ಮಗುವಿಗೆ ತನ್ನ ಮೇಲೆ ಅತ್ಯಾಚಾರ ನಡೀತಿದೆ ಅನ್ನೋದು ಕೂಡ ಗೊತ್ತಿಲ್ಲದೆ ಇರ್ತಕ್ಕಂಥ ಆ ಸಣ್ಣ ಮುಸ್ಲಿಂ ಹೆಣ್ಣು ಮಗಳ ಮೇಲೆ ನಡೆದ ಅತ್ಯಾಚಾರ 5 ವರ್ಷ ಏನ್ ನಡೀತಿದೆ ನನ್ನ ಮೇಲೆ ಅಂತ ಕೂಡ ಗೊತ್ತಿಲ್ಲ.
ಥೋ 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 ಥೋ, ಏನೋ ಮರಾಯ, ಏನಿದೆ ವಿಡಿಯೋ?
ಮಾಡಿ ಹೋರಾಟ ಮಾಡಲ್ಲ ನೀವು. ನಿಮಗೆ ಹಿಂದೂ ಧಾರ್ಮಿಕ ಶ್ರದ್ಧಾ ಕೇಂದ್ರಗಳೇ ಬೇಕು, ಅದು ದಾಖಲೆ ರಹಿತವಾಗಿ ಪ್ರೂವ್ ಮಾಡಿ. ಈಗ ನಾನು ಪ್ರೂವ್ ಮಾಡ್ತಾ ಇದ್ದೀನಲ್ಲ, ನಾನು ದಾಖಲೆ ಕೊಡ್ತಾ ಇದ್ದೀನಲ್ಲ, ಇದೇ ತರ ಧರ್ಮಸ್ಥಳದ ವಿರುದ್ಧ, ವೀರೇಂದ್ರ ಹೆಗ್ಗಡೆ ಅವರ ವಿರುದ್ಧ ಒಂದೇ ಒಂದು
ಅಲ್ಲ, ಆ ವಿಡಿಯೋ ನೋಡಿದ್ರಿ ಬಿಡು, ಅದ್ರ ಬಗ್ಗೆ ಯಾಕೆ ಮಾತಾಡ್ಬೇಕು ಅವ್ನು? ನಮ್ಮ ಸಮೀರ್ ಅದ್ರ ಬಗ್ಗೆ ಯಾಕೆ ಮಾತಾಡ್ಬೇಕು? ಅವಂಗೂ ಅದಕ್ಕೂ ಏನು ಸಂಬಂಧ? ಅವ್ನ ಧರ್ಮದಾಗ ಬೇಕಾದಷ್ಟು ಕೊಳಕಿದ್ರು ನಡಿತೈತಿ, ನಮ್ಮ ಧರ್ಮದ ಕೊಳಕ್ ಎತ್ತಿ ತೋರ್ಸತಾನ, ಅದು ಶ್ರೇಷ್ಠ, ನಮಗೆ ಶ್ರೇಷ್ಠ ಅದ. ಮತ್ತು ನಮಗೆ ನಾವು ಸೌಜನ್ಯ ಹೋರಾಟಗಾರರು, SIT ಅದಕ್ಕೆ ಮಾಡ್ಯಾರ? ಸೌಜನ್ಯಗೆ ನ್ಯಾಯ ಕೊಡ್ಸಕ್ಕೆ SIT ಮಾಡ್ಯಾರ.
ವರದಿಯನ್ನು ಕೊಡ್ತಾರೆ.
ಸರ್, ಸೌಜನ್ಯ ಪ್ರಕರಣದ್ದು ಏನಾದರೂ ಇದು ವ್ಯಾಪ್ತಿ?
ಇಲ್ಲ, ನಮಗೀಗ ಟರ್ಮ್ಸ್ ಆಫ್ ರೆಫರೆನ್ಸ್ ಇರೋದು ಈಗ ಅವ್ರೇನು ಕಂಪ್ಲೇಂಟ್ಗಳು ಕೊಟ್ಟಿದ್ದಾರೆ ಅದ್ರ ಬಗ್ಗೆ.
ಏ ಅಲ್ಲ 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 ಅಲ್ಲ, ಹಾಂ ಇದು ಹಾಂ ಹಾಂ ಈಗ ಅದನ್ನು ಸ್ವಲ್ಪ ವಿಡಿಯೋ ನೋಡಿದಾಗ ಗೊತ್ತಾಯ್ತು ನನಗೆ. ಅದ SIT ಮಾಡಿದ್ದು ಭೀಮ ಬಂದಿದ್ದಕ್ಕೆ, ಕನ್ಫ್ಯೂಸ್ ಆದ್ನ. ಹಾಂ, ಭೀಮ ಬಂದಿದ್ದಕ್ಕೆ SIT ಮಾಡ್ಯಾರ. ಆದ್ರೂ ಸೌಜನ್ಯ ಹೋರಾಟಗಾರರು ಅದ್ರ ಭಾಗವಹಿಸಬಾರ್ದು ಅನ್ನೋದೇನೋ ರೂಲ್ಸ್ ಐತಿ. 13 ವರ್ಷಗಳಿಂದ ನಾವು ಹೋರಾಟ ಮಾಡ್ಕೊತ ಬಂದೇವಿ, ನಮ್ಗೇನು ಮರ್ಯಾದಿಲ್ಲ. ಕೆಲವೊಂದಷ್ಟು ಮಂದಿ ಕೇಳ್ತಾರ, ಸೌಜನ್ಯ ಹೋರಾಟಕ್ಕೂ ಈಗ ಅಲ್ಲಿ ಹೋಗಿರೋ ಹೆಣಗಳಿಗೂ ಏನು ಸಂಬಂಧ ಅಂತೇಳಿ. 3 ವರ್ಷದಿಂದ ಹೋರಾಟ ಮಾಡ್ಕೊಂಡು ಬಂದವ್ರಿ ನಾವು, ಯಾಕೆ ನಮಗೆ ಸಂಬಂಧ ಇಲ್ಲ? ನಾವು ಹೋರಾಟಗಾರರು. ಹಿಂದೆ ಅನಾದಿ ಕಾಲದಿಂದನೂ ದೇವಸ್ಥಾನಗಳನ್ನು ಇದೇ ರೀತಿ ಗುರಿ ಮಾಡ್ಕೊಂಡ ರಾಮ ಹುಟ್ಟಿದ್ದಕ್ಕೆ ಸಾಕ್ಷ್ಯ ಎಲ್ಲೈತಿ, ಕೃಷ್ಣ ಹುಟ್ಟಿದ್ದಕ್ಕೆ ಸಾಕ್ಷ್ಯ ಎಲ್ಲೈತಿ, ಕೃಷ್ಣ ಸುಳ್ಳು, ರಾಮ ಸುಳ್ಳು, ರಾಮ ಸೇತು ಸುಳ್ಳು, ಅದು ಸುಳ್ಳು, ನಿಮ್ಮ ಪುರಾಣ ಸುಳ್ಳು, ಏನು ಎಲ್ಲ ಸುಳ್ಳು ಅಂತ ಕಾಸು ಹೇಳ್ದಾರ ಕಮ್ಯುನಿಸ್ಟ್ರ. ಈಗ ನಮ್ ಕೂಡದಾರ,
ಈ ದೇಶದ ಸ್ವಾತಂತ್ರ್ಯಕ್ಕಾಗಿ ಹೋರಾಟ ಮಾಡಿ ಇವತ್ತು ನೀವು ಸ್ವಾತಂತ್ರ್ಯವನ್ನು ಅನುಭವಿಸ್ತಾ ಇದ್ರೆ ಅದು ಈ ಮುಸ್ಲಿಮರು ಮಾಡಿದಂತ ಹೋರಾಟದ ಫಲವಾಗಿರ್ತದೆ. ಸೌಜನ್ಯಕ್ಕೆ ಆಗುವಾಗ ನೀವು ಎಲ್ಲಿ ಹೋಗಿದ್ದೀರಿ? ನೀವು ಧರ್ಮಸ್ಥಳದವರ ಪರವಾಗಿ, ಆ ದೊಡ್ಡ ಶಕ್ತಿಗಳ ಪರವಾಗಿ ಅಥವಾ ಅತ್ಯಾಚಾರಿಗಳ ಪರವಾಗಿ? ಅನ್ಯಾಯ ಕಂಡ್ರೆ ಈ ಪಕ್ಷದ ಒಬ್ಬನೇ ಒಬ್ಬ ಕಾರ್ಯಕರ್ತರ ಉಳಿದ್ರು ಕೂಡ, ಕೊನೆಯ ಕಾರ್ಯಕರ್ತ ಜೀವಂತ ಇದ್ರೂ ಕೂಡ ಆ ಅನ್ಯಾಯದ ವಿರುದ್ಧ ಅವನು ಧ್ವನಿ ಎತ್ತಾನೆ. ಇದು Social Democratic Party of India. ಯಾರಿಗೆ ಅನ್ಯಾಯವಾದ್ರೂ ನಾವು ಹೋರಾಟ ಮಾಡ್ತೇವೆ, ಅಲ್ಲಿ ಜಾತಿ ಧರ್ಮವನ್ನು ನಾವು ನೋಡುವುದಿಲ್ಲ. ಹೋರಾಟಕ್ಕೂ ಸೋಷಿಯಲ್ ಡೆಮೋಕ್ರೆಟಿಕ್ ಪಾರ್ಟಿ ಆಫ್ ಇಂಡಿಯಾಕ್ಕೂ ಒಂದು ಕರಳು ಬಳ್ಳಿಯ ಸಂಬಂಧವಿದೆ.
ಕೂಡದಾರ. ಅವ್ರಿಗೂ ನಮಗೂ ಬಹಳ ನಿಕಟವಾದ ಸಂಬಂಧ ಐತಿ.
ಬಾಯ್ ಬಿಟ್ರೆ ಸಾಕು, ಸಾಕ್ಷಿ ಇದೆ ಸಾಕ್ಷಿ ಇದೆ ಅಂತಾರೆ.
ನಿಮ್ ಮೋದಿಗೆ ಹೆಂಗ್ ಮಾಡಿದೀವಲ್ಲ, 2002ರ ಗುಜರಾತ್ ಗೋಧ್ರಾ ಗಲಭೆ ಆದಲ್ಲ, ನಮ್ಮ ತೆಸ್ತಾ ಸೆತಲ್ವಾಡ ಅವ್ರು ಹೆಂಗ್ ಮಾಡಿದ್ರ? 2002ರಾಗ ಆಗಿದ್ದನ್ನ 2005ಕ್ಕೆ ಕಂಪ್ಲೀಟ್ ಮಾಡಿ ಅವ್ರನ್ನ ಸಾವಿನ ವ್ಯಾಪಾರಿ ಅಂತ ಕರೆಯುವಂಗ ಮಾಡಿದವ್ರು ಯಾರು? ಅದು ನಿಮಗೆ ಗೊತ್ತಾ? ಅದೇ ರೀತಿ ಧರ್ಮಸ್ಥಳದ್ದು ನಾವೀಗ ಬಿಡೋದೇ ಇಲ್ಲ. ಹೆಂಗಾರ ಮಾಡಿ ಆ ಗುಡ್ಡ ಆಗದ ಭೀಮನ ಕಡೆ ಆಗ್ಲಿಲ್ಲ ಅಂದ್ರು, ಭೀಮನ ಕಡೆ ಪತ್ತೆ ಹಚ್ಚಕ್ಕಾಗ್ಲಿಲ್ಲ ಅಂದ್ರು, ಒಂದರ ಆ ಹೈನಾದ ಗೂಡ್ನ್ಯಾಗ ತಲೆ ಬುರುಡೆ ಹುಡುಕಿ ಆ ಹೈನಾದ ಬಾಯಾಗ ವೀರೇಂದ್ರ ಹೆಗ್ಗಡೆ ಅವ್ರ ಹೆಸರು ಹೇಳಿಸಿ ಅವ್ರನ್ನ ಜೈಲಿಗೆ ಕಳಿಸ್ತೇವೆ ನಾವು. ಬಿಡುದಿಲ್ಲ ಅವ್ರನ್ನ. ಅವ್ರ ನಕಲಿ ದೇವ ಮಾನವ ಅವರು, ಬಿಡುದಿಲ್ಲ ನಾವು ಅವ್ರನ್ನ. ಅವ್ರನ್ನ ಕೆಳಗಿಳಿಸ್ತೇವೆ ನಾವು. ಆ ಪ್ರತಾಪ ಸಿಂಹ ಅಂತದಾರಲ್ಲ, ಅವ್ರು ಹೇಳ್ತಾರ, soujanya horaat ಬೇರೆ ನೋಡ್ರಿ, ಈ ಭೀಮನ ಕೇಸ್ ಐತಲ್ಲ ನೆಲ ಕೆದರುದು, ಅದನ್ನ ಬೇರೆ ನೋಡ್ಬೇಕಂತ. ಯಾಕೆ ನೋಡುನು? ನಾವು ಹೆಂಗಾದ್ರೂ ಮಾಡಿ ಧರ್ಮಸ್ಥಳದ ವೀರೇಂದ್ರ ಹೆಗ್ಗಡೆ ಅವ್ರನ್ನ ತಲೆಗಿಳಿಸೇ ತೀರ್ತೇವೆ. ಅಲ್ಲಿ ಕಾಡ್ನ್ಯಾಗಿನ ಹೈನಾನ ಬಾಯಾಗ ಆಗ್ಲಿಲ್ಲ ಅಂದ್ರು ಮುಂಗ್ಸಿ ಬಾಯಾಗ, ಅಲ್ಲಿರೋ ಕುರಿ ಬಾಯಾಗ, ಅಲ್ಲಿರೋ ನಾಯಿ ಬಾಯಾಗ, ಕಡೀಕ ಇಲಿ ಬಾಯಾಗಾರು ಹೇಳಿಸೇ ಹೇಳಿಸ್ತೇವೆ ನಾವು. ಬಿಡುದಿಲ್ಲ ನಾವು. ನಾವು ಹೋರಾಟಗಾರರಿಂದ ಸರಳ ತಿಳ್ಕೊಂಡ್ರೆ ನೀವು. ನಮ್ಮ ತೀಸ್ತಾ ಸೆತಲ್ವಾಡ್ ಅವ್ರ 2005ರಾಗ ಕೇಸ್ ಹಾಕಿ ನರೇಂದ್ರ ಮೋದಿ ಮೇಲೆ ಅವರು ಸಾವಿನ ವ್ಯಾಪಾರಿ ಅನ್ನೋದು ಇಂಟರ್ನ್ಯಾಷನಲ್ ಲೆವೆಲ್ ಒಳಗೆ ಚರ್ಚೆ ಆಗುವಂಗೆ ಮಾಡಿದೀವಲ್ಲ, ಅದು ನಮ್ಮ ತಾಕತ್ತು ಅಲ್ಲ. ತೀಸ್ತಾ ಸೆತಲ್ವಾಡ್ ಅವ್ರು ತಪ್ಪೈತೆ ಅಂತ ಕಾಸ ಹಿಂದ್ಗಡೆ ಕೋರ್ಟ್ ಹಾಕ್ಬಿಡ್ರಿ. ಇದೇ ರೀತಿ ಬುರುಡೆ ಬುರುಡೆ ಕತೆನ ಅಲ್ಲಿ ಮಾಡಿದ್ವಿ ನಾವು. ಈಗೇನು ಇಲ್ಲಿ ಬುರುಡೆ ಕತೆ ಮಾಡಕತ್ತವಲ್ಲ, ಅದೇ ರೀತಿ ಬುರುಡೆ ಕತೆ ಮಾಡಿದ್ವಿ ಅಲ್ಲಿ. ನರೇಂದ್ರ ಮೋದಿ ಅವ್ರ ಜೊತೆ ಯಾರು ಇರ್ತೀರಿ ಅವ್ರಿಗೆಲ್ಲ ನಾವು ಇದನ್ನ ಮಾಡೋರು. ಬಿಜೆಪಿ ಯಾಕೆ ಸೇರ್ಬೇಕು ಅವ್ರು? ರಾಜ್ಯಸಭಾ ಸದಸ್ಯರು ಯಾಕಾಗಬೇಕು ವೀರೇಂದ್ರ ಹೆಗ್ಗಡೆ? ಅಕಸ್ಮಾತ್ ಆಗಿ ವೀರೇಂದ್ರ ಹೆಗ್ಗಡೆ ಅವರ ಕಾಲಾನಂತರ ಮತ್ತು ಅವ್ರ ಮಕ್ಕಳು ಅವ್ರ ಮೊಮ್ಮಕ್ಕಳು ಬರ್ತಾರ. ಮಕ್ಳು ಇಲ್ಲಿಲ್ಲ ಅಂದ್ರೆ ಮೊಮ್ಮಕ್ಕಳು ಬರ್ತಾರ. ಇದೇನು ಬ್ರಿಟಿಷರ ಕಾಲ ಅನ್ರಿ? ದತ್ತು ಮಕ್ಕಳಿಗೆ ಹಕ್ಕಿಲ್ಲ ಅನ್ನಕ್ಕ. ಅಲ್ಲಿ ಅವ್ರ ತಮ್ಮನ ಮಗ ಅದಾರ, ಅವ್ರನ್ನ ಕರ್ಕೊಂಬಂದ ಪೀಠಾಧಿಕಾರಿ ಮಾಡ್ತಾರ. ಯಾರನ್ನ ಕರ್ಕೊಂಬಂದ? ವೀರೇಂದ್ರ ಹೆಗ್ಗಡೆ ಅವ್ರ ತಮ್ಮನ ಮಗನ ಕರ್ಕೊಂಬಂದ ಧರ್ಮಸ್ಥಳದ ಧರ್ಮಾಧಿಕಾರಿಯಾಗಿ ಮಾಡ್ತಾರ. ಅದಕ್ಕೆ ನಾವೇನ್ ಮಾಡೀವಿ? ಸೌಜನ್ಯ ಪ್ರಕರಣದೊಳಗೆ ಫಿಟ್ ಮಾಡಿದ್ ಯಾಕ? ಅದ ಕಾರಣಕ್ಕ. ವೀರೇಂದ್ರ ಹೆಗ್ಗಡೆ ಅವ್ರನ್ನ ಹೀಗೆ ಹೆಂಗೋ ಮಾಡಿ ತೆಳಗಿಳಿಸ್ತೇವಿ. ಅವರು ತೆಳಗಿಳಿಲೂಬಹುದು, ಇಲ್ಲ ಕೋರ್ಟು ಅವ್ರಿಗೆ ನಿರಪರಾಧಿ ಅಂತ ಬಿಡುಗಡೆ ಮಾಡಬಹುದು. ಅಕಸ್ಮಾತಾಗಿ ಜನರ ಭಾವನೆ ಒಳಗ ಒಂದು ವಿಷ ಬೀಜ ತುಂಬಿ ಬಿಟ್ಟಿವಂದ್ರ ಅವಾಗ ಭಕ್ತಿ ಭಾವ ಮನದಿ ಮೋಡಿ ಮೋಡಿ ಮಾಡಿದೆ ಇರುದಿಲ್ಲ. ಅದಕ್ಕ ನಾವು ವೀರೇಂದ್ರ ಹೆಗ್ಗಡೆ ಅವರ ತಮ್ಮನ ಮಗನ್ನ ಸೌಜನ್ಯ ಕೇಸ್ ಒಳಗೆ ಫಿಟ್ ಮಾಡಿದ್ದು ನೋಡ್ರಿ. ಇಷ್ಟಂತೂ ಹೇಳೇನಿ.
ಅಣ್ಣಾರ, Girish mattanna ಮತ್ತು ತಿಮರೋಡಿ ಸರ್ ಸಭೆ ಒಳಗೆ ಮಾತಾಡಿದ್ದೆಲ್ಲ ಹೇಳ್ಬಿಟ್ರಲ್ರಿ ನೀವು.
ನಮಸ್ಕಾರ. ಆ ಏ ಅದನ್ನ ಹಾಕ್ಬಾಡು, ಇದನ್ನ ಹಾಕ್ಬಾಡು, ಇದನ್ನ ಮತ್ತೆ Girish mattannavar ಮಹೇಶ್ ತಿಮರೋಡಿ ಅವರು ನೋಡಿ ಗಿಡಿದ್ರೆ ಎಲ್ಲ ನಿಗಿಡಗತ್ತೆ.
ಅಣ್ಣಾರ, ವಿಡಿಯೋ ಹಾಕ್ಬೇಡ ಅನ್ನಕ ಇದು ಎಡಿಟೆಡ್ ಅಲ್ರಿ, ಲೈವ್ ಇದು.
ಹಾಕ್ಬಾಡು, ಹಾಕ್ಬಾಡು ಇದನ್ನ. ಆ.